ಟಿಪ್ಪರ್ ಲಾರಿ ಡಿಕ್ಕಿ ಹೊಡೆದ ಪರಿಣಾಮ 35 ಕಂಬಗಳು ಧರೆಗೆ. ಪೀಣ್ಯ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಚಿಕ್ಕಬಾಣವಾರ ಪುರಸಭೆ ವ್ಯಾಪ್ತಿಯ ಚಿಕ್ಕಬಾಣವಾರದ ಹೆಸರುಘಟ್ಟ ಮುಖ್ಯ ರಸ್ತೆಯಲ್ಲಿ ಹೈಡ್ರಾಲಿಕ್ ತುಂಬಿಕೊಂಡು ಬಂದ ಟಿಪ್ಪರ್ ಲಾರಿಯೊಂದು ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆದಿದ್ದು 35 ಕಂಬಗಳು ನೆಲಕ್ಕೆ ಉರುಳಿ ಬಿದ್ದಿದೆ. ಶುಕ್ರವಾರ ಮಧ್ಯರಾತ್ರಿ 1:30 ಸಮಯದ ವೇಳೆಗೆ ಹೆಸರುಘಟ್ಟ ಮುಖ್ಯ ರಸ್ತೆಯ ಚಿಕ್ಕಬಾಣವಾರದಲ್ಲಿ ಹೈಡ್ರಾಲಿಕ್ ತುಂಬಿಕೊಂಡು ಬರ್ತಾ ಇದ್ದ ಟಿಪ್ಪರ್ ಲಾರಿ ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆದಿದೆ. ಅಪಘಾತದ ರಭಸಕ್ಕೆ ಅಕ್ಕಪಕ್ಕದ 35 ಕಂಬಗಳು ಧರೆಗೆ ಉರುಳಿ ಬಿದ್ದಿದ್ದಾವೆ. ತಡರಾತ್ರಿ ಆದ ಹಿನ್ನೆಲೆ ಯಾವುದೇ ಅಪಾಯಗಳು ಕೂಡ ಸಂಭವಿಸಲಿಲ್ಲ. ಸ್ಥಳೀಯರು ಹಾಗೂ ಚಿಕ್ಕಬಾಣವಾರ ಟ್ರಾಫಿಕ್ ಪೊಲೀಸರು ಈ ಮಾರ್ಗವಾಗಿ ಸಂಚರಿಸ್ತಾ ಇದ್ದ ಇತರೆ ವಾಹನಗಳ ಸವಾರರು ಈ ಬಗ್ಗೆ ಮಾಹಿತಿ ಕೊಟ್ಟು ಉಳಿದ ವಾಹನಗಳ ಸಂಚಾರ ತಡೆದಿದ್ದಾರೆ. ಇದರಿಂದಾಗಿ ಅನಾಹುತ ತಪ್ಪಿದೆ. ಘಟನೆಯಿಂದಾಗಿ ಕೆಲವು ಕಾಲ ಹೆದ್ದಾರಿಯಲ್ಲಿ ವಾಹನಗಳ ಸಂಚಾರಕ್ಕೆ ತೊಂದರೆಯಾಗಿದೆ. ಸಾರ್ವಜನಿಕರು ಬೆಸ್ಕಾಂ ಸಿಬ್ಬಂದಿಗೆ ಮಾಹಿತಿ ನೀಡಿದ್ದು ಅವರು ಈ ಮಾರ್ಗದಲ್ಲಿ ವಿದ್ಯುತ್ ಪೂರೈಕೆ ಸ್ಥಗಿತಗೊಳಿಸಿದ್ದಾರೆ. ಬೆಳಗಿನ ಜಾವ ನಂತರ ಕಂಬಗಳ ದುರಸ್ತಿ ಕಾರ್ಯಾಚರಣೆಯು ನಡೆದಿದೆ. ಶಾಸಕರು ಸ್ಥಳಕ್ಕೆ ಭೇಟಿ. ಸ್ಥಳೀಯ ಶಾಸಕ S.Muniraju ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲಿಸಿದರು. ಸ್ಥಳ ಪರಿಶೀಲನೆ ಮಾಡಿ ಮಾತನಾಡಿದ ಶಾಸಕ S.Muniraju, ನಿನ್ನೆ ಮಧ್ಯರಾತ್ರಿ ಸುಮಾರು 1:30 ಸಮಯದಲ್ಲಿ ಟಿಪ್ಪರ್ ಲಾರಿಯವರು ಬಂದು ಲೈಟ್ ಕಂಬಕ್ಕೆ ಗುದ್ದಿ 35 ಕಂಬಗಳು ಮುರಿದು ಬಿದ್ದಿದೆ. ಬೆಸ್ಕಾಂ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದೇವೆ. ಅವರು ಲೈಟ್ ಕಂಬಗಳನ್ನು ಕೂಡ ಸರಿಪಡಿಸುವ ಕೆಲಸ ಮಾಡ್ತಾ ಇದ್ದಾರೆ ಎಂದರು.
ನಿನ್ನೆ ರಾತ್ರಿ ಸುಮಾರು 1:30ಗೆ ಒಂದು ಟಿಪ್ಪರ್ ಲಾರಿ ಎಲ್ಲೋ ಅನ್ಲೋಡ್ ಮಾಡಿ ಆ ಟಿಪ್ಪರ್ನ ಮತ್ತೆ ವಾಸ್ತುಸ್ಥಿತಿಗೆ ತರಲಿಲ್ಲ. ಅದೇ ರೀತಿ ಈ ರಸ್ತೆಯಲ್ಲಿ ಸಂಚಾರ ಮಾಡುವಾಗ ಸುಮಾರು 35 ಎಲೆಕ್ಟ್ರಿಕ್ ಕಂಬಗಳು ತುಂಡಾಗಿವೆ. ನಿನ್ನೆ ರಾತ್ರಿ 1:30ಯಿಂದ ಅನೇಕ ಮನೆಗಳಿಗೆ ಕರೆಂಟ್ ಇಲ್ಲ. ಆಗಲೇ ಅಧಿಕಾರಿಗಳು, ಸಂಬಂಧಪಟ್ಟ ನಮ್ಮ ಗ್ರಾಮಸ್ಥರು ಎಲ್ಲರೂ ಸೇರಿ ಕಂಪ್ಲೇಂಟ್ ಮಾಡಿದಾಗ ಆ ಟಿಪ್ಪರ್ನ ಡ್ರೈವರು ಟಿಪ್ಪರ್ನ ಬಿಟ್ಬಿಟ್ಟು ಓಡೋಗ್ಬಿಟ್ಟಿದ್ದಾನೆ. ಅದ್ರ ಬಗ್ಗೆ ಪೊಲೀಸ್ನವರು ಕ್ರಮ ವಹಿಸಿದ್ದಾರೆ, ಟಿಪ್ಪರ್ನ ಸೀಸ್ ಮಾಡಿದ್ದಾರೆ. ಆ ಡ್ರೈವರ್ ಮೇಲೆ ಕಾನೂನು ಕ್ರಮ ತಗೊಳ್ತಾರೆ. ನಾವು ಇವತ್ತು ಸ್ಥಳ ಪರಿಶೀಲನೆ ಮಾಡಿದಾಗ ಬೆಳಗ್ಗೆಯಿಂದ ನಮ್ಮ ಮುಖಂಡರ ಸಹಕಾರದೊಂದಿಗೆ KEB ಅವರು ಶರವೇಗದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸುಮಾರು 5 ತಂಡಗಳನ್ನ ರಚನೆ ಮಾಡಿಕೊಂಡು ಸುಮಾರು 35 ಕಂಬಗಳನ್ನ ಎತ್ತಿ ಮತ್ತೆ ವೈರಿಂಗ್ ಮಾಡಿ ಅವ್ರಿಗೆ ಕರೆಂಟ್ ಕೊಡುವಂಥ ಕೆಲಸಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಮಳೆ ಇದೆ, ಆದಷ್ಟು ಬೇಗ ಮುಗಿಸಿ ಅಂತ ನಾವು ಕೂಡ ಸೂಚನೆ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ರೀತಿ ಘಟನೆಗಳಾಗದೇ ಇರೋ ರೀತಿ ಎಚ್ಚರಿಕೆ ವಹಿಸಬೇಕು ಅಂತಲೂ ಹೇಳಿದ್ದೀವಿ. ಏನು ರೋಡ್ ಕ್ರಾಸಿಂಗ್ ವೈರ್ ಬರುತ್ತೆ ಅದನ್ನು ಸ್ವಲ್ಪ ಹೈಟ್ ಮಾಡ್ಬೇಕು. ನಾವು ರೋಡ್ ಕ್ರಾಸಿಂಗಲ್ಲಿ ಹೈಟ್ ಮಾಡದೋದ್ರೆ ಈ ರೀತಿ ಅನಾಹುತಗಳು ನಾವು ಕಾಣಬೇಕಾಗ್ತದೆ. ಏನಾದರೂ ಟ್ರಿಪ್ ಆಗದೆ ಹೋಗಿದ್ರೆ ಅನೇಕ ಜನ ಸಾವು ನೋವು ಆಗ್ತಾ ಇತ್ತು. ಎದ್ದು ಬಂದು ಗಾಬರಿಯಲ್ಲಿ ನೋಡುವಾಗ ಲೈನ್ ತುಳಿಯೋದು ಅಥವಾ ಅವನೇ ಸುಟ್ಟು ಕರಕಲಾಗೋದು, ಗಾಡಿಗೆ ಟಚ್ ಆಗಿ ಇಂಥ ಅನಾಹುತಗಳಾಗ್ತಿತ್ತು. ಆದರೆ KEBಯಲ್ಲಿ ಇವತ್ತು ನೂತನ ತಂತ್ರಜ್ಞಾನ ಇರೋದ್ರಿಂದ ಏನಾದರೂ ಈ ರೀತಿ ಘಟನೆ ಆದರೆ ತಕ್ಷಣ ಟ್ರಿಪ್ ಆಗುತ್ತೆ. ಹಾಗಾಗಿ KEB ಅವರಿಗೆ ನಾನು ಸೂಚನೆ ಕೊಟ್ಟಿದ್ದೀನಿ, ಆದಷ್ಟು ಬೇಗ ರೆಸ್ಟೋರ್ ಮಾಡಿ ನಮ್ಮ ನಾಗರಿಕರಿಗೆ ವಿದ್ಯುತ್ ಸರಬರಾಜನ್ನ ಕೊಡಬೇಕು. ಇನ್ನು ಮುಂದೆನೂ ಕೂಡ ಇಂಥ ಘಟನೆಗಳಾಗದ ರೀತಿ ಎಚ್ಚರಿಸೋಕೆ ಏನೇನು ಕ್ರಮ ನೀವು ತಗೊಬೋದು ಅದನ್ನೆಲ್ಲ ಕ್ರಮಗಳನ್ನ ತಗೊಳ್ಳಿ ಅಂತ ಹೇಳಿ ಹೇಳಿದ್ದೇವೆ.
ನಿನ್ನೆ ರಾತ್ರಿ ಸುಮಾರು 1:30 ಗಂಟೆಯಲ್ಲಿ ಟಿಪ್ಪರ್ ಗಾಡಿಗೆ ವೈರ್ ಟಚ್ ಆಗಿ ಸುಮಾರು 35 ಕಂಬಗಳು ಮುರಿದು ಊರು ಕರೆಂಟ್ ಇಲ್ದಂಗೆ ಆಗಿದೆ. ಸದ್ಯಕ್ಕೆ ಯಾವುದೇ ಪ್ರಾಣಾಪಾಯ ಆಗಿಲ್ಲ. ಮತ್ತು ಈಗ ತುರ್ತಾಗಿ ಬೆಸ್ಕಾಂ ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಒಂದು ದುಃಖಕರ ಸಂಗತಿ ಏನಂದ್ರೆ, ಇಂಥ ಒಂದು ಸಂದರ್ಭದಲ್ಲಿ ಪುರಸಭೆಯವರು ಫೋರ್ತ್ ಸ್ಯಾಟರ್ಡೆ ರಜಾ ಅಂತ ಹೇಳಿ ಬಂದಿಲ್ಲ. ಯಾವ ಕಾನೂನಲ್ಲಿದೆ ಇವರು ರಜಾ ಇದೆ ಬರಬಾರದು ಅಂತ ಹೇಳಿ? ಪುರಸಭೆಯಲ್ಲಿ ಸಮಸ್ಯೆಗಳು ಸಾವಿರ ಇದೆ. ನೀರಿನ ಕರೆಂಟ್ ಇಲ್ದಿರ ನೀರಿಲ್ಲ, ಇನ್ನೊಂದಿಲ್ಲ. ಪುರಸಭೆಯವರು ಜವಾಬ್ದಾರಿ ಹೊತ್ತವರು ಪುರಸಭೆಯವರು ಹೆಡ್ ಕ್ವಾರ್ಟರ್ ಅಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ಬೇಕಾಯ್ತು, ಯಾರು ಇಲ್ಲ. ಅವ್ರಿಗೊಂದು ಪುರಸಭೆಯವ್ರಿಗೊಂದು ಧಿಕ್ಕಾರ ಅಂತ ಹೇಳಕ್ ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ಬೆಸ್ಕಾಂ ಎಇಇ ಫಣೀಂದ್ರ, ಬೆಸ್ಕಾಂ ಅಧಿಕಾರಿಗಳು, ಸ್ಥಳೀಯ ಮುಖಂಡರು ಆದ ಬಿಎಂ ಚಿಕ್ಕಣ್ಣ, ಗಿರೀಶ್, ನವೀನ್ ಕುಮಾರ್, ಮೊಹಮ್ಮದ್ ಸಲೀಂ, ಅಹಮದ್, ಮೊಹಮ್ಮದ್ ಸಿದ್ದಿಕ್, ಭಾಗ್ಯಮ್ಮ ಇನ್ನು ಮುಂತಾದ ಮುಖಂಡರು ಉಪಸ್ಥಿತರಿದ್ದರು. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.